Hello everyone, ನಾವು ನಮ್ಮ ಜೀವನದಲ್ಲಿ ಹಲವಾರು ಉಪಕರಣಗಳನ್ನ ಬಳಸ್ತಾ ಇದ್ದೀವಿ. ಇವಾಗಂತೂ ನಾವು ಮೊಬೈಲ್ ಇರಬಹುದು ಅಥವಾ ಕಂಪ್ಯೂಟರ್ ಇರಬಹುದು, ಮನೆಯಲ್ಲಿ ಬಳಸುವಂತಹ ಮಿಕ್ಸರ್ ಇರಬಹುದು, ಗ್ರೈಂಡರ್, ಈ ತರ ಹಲವಾರು ಉಪಕರಣಗಳನ್ನ ಬಳಸ್ತಾ ಇದ್ದೀವಿ. ಅದಕ್ಕೆ ವಿದ್ಯುತ್ತಿನ ಅವಶ್ಯಕತೆ ಇದೆ ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. ಹಾಗಿದ್ರೆ ಈ ವಿದ್ಯುತ್ ಹೇಗೆ ಉಂಟಾಗ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಇದು ವಿದ್ಯುತ್ತು? ಹಾಗೆ ಇದು ಒಂದ್ ಕಡೆ ತಯಾರಾಗ್ತಾ ಇದೆ ಅಂದ್ರೆ ಅಲ್ಲಿಂದ ನಮ್ಮ ಮನೆಗೆ ತಲುಪ್ತಾ ಇರೋದು ಹೇಗೆ? ಇದೆಲ್ಲದನ್ನು ನಾವು ಅಭ್ಯಾಸ ಮಾಡ್ಬೇಕಲ್ವಾ? ಸೊ ನಾವು ಇವತ್ತು ವಿದ್ಯುತ್ ಶಕ್ತಿಯ ಬಗ್ಗೆ ಆ ತಿಳ್ಕೊಳ್ಳೋಣ. ನಾವು ಇವಾಗ ವಿದ್ಯುತ್ ತಯಾರಿಕೆ ಬಗ್ಗೆ ಹಲವಾರು ವಿಷಯಗಳನ್ನ ನೋಡಿರ್ತೀವಿ. ಅಂದ್ರೆ ಈಗ ವಿದ್ಯುತ್ ಯಾವ್ಯಾವ ರೀತಿಯಲ್ಲಿ ನಾವು ತಯಾರು ಮಾಡಬಹುದು, ಸೋಲಾರ್ ವಿದ್ಯುತ್ ತಯಾರಿಕೆ ಒಂದು ವಿಧ ಆದ್ರೆ, ಇನ್ನು ಆ ಜಲ ವಿದ್ಯುತ್ ಶಕ್ತಿ ಅಂದ್ರೆ ಹರಿಯುವಂತಹ ನೀರಿನಿಂದ ನಾವು ವಿದ್ಯುತ್ತನ್ನ ತಯಾರು ಮಾಡೋದಿರಬಹುದು, ಅಥವಾ ಗಾಳಿಯಿಂದ ವಿದ್ಯುತ್ ತಯಾರಿಕೆ, ಹೀಗೆ ಹತ್ತು ಹಲವಾರು ಸಂಗತಿಗಳಿಂದ ನಾವು ವಿದ್ಯುತ್ತನ್ನ ತಯಾರು ಮಾಡ್ತಾ ಇದ್ದೀವಿ. ಅದು ತಯಾರಿಕಾ ಕೇಂದ್ರದಲ್ಲಿ ಅದು ವಿದ್ಯುತ್ ತಯಾರಿಕೆ ಆಗ್ತಾ ಇದೆ. ಆದ್ರೆ ಅಲ್ಲಿಂದ ನಮ್ಮ ಮನೆಯ ತನಕ ಹೇಗೆ ಬರ್ತಾ ಇದೆ ವಿದ್ಯುತ್ತು? ನಾವು ನಮ್ಮ ಮನೆಯಲ್ಲಿ ಎಲ್ಲ ಎಲೆಕ್ಟ್ರಿಕ್ ಉಪಕರಣಗಳನ್ನ ಬಳಸ್ತಾ ಇದ್ದೀವಿ. ಆ ಒಂದು ವಿದ್ಯುತ್ ಅಲ್ಲಿಂದ ಇಲ್ಲಿ ತನಕ ಬರೋದಿಕ್ಕೆ ಕಾರಣ ಏನು? ಇದೆಲ್ಲದೂ ಸಹ ನಾವು ಇವತ್ತಿನ ಕ್ಲಾಸಲ್ಲಿ ಅಭ್ಯಾಸ ಮಾಡೋಣ. ಸೊ ನಮ್ಮ ಇವತ್ತಿನ ಟಾಪಿಕ್ ವಿದ್ಯುತ್ ಶಕ್ತಿ. ಮೊದಲನೇದಾಗಿ ವಿದ್ಯುತ್ ಪ್ರವಾಹ. ಪ್ರವಾಹ ಅಂದ್ರೆ ಹರಿಯುವಿಕೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಇಲ್ಲಿ ಹರಿತಾ ಇರೋದು ವಿದ್ಯುತ್. ಅಂದ್ರೆ ವಿದ್ಯುತ್ ಏನು, ಅದು ಕೂಡ ಬೇಕಲ್ವಾ ನಮ್ಗೆ? ಸೊ ವಿದ್ಯುತ್ ಅಂತ ಅಂದ್ರೆ, ವಿದ್ಯುತ್ ಪ್ರವಾಹ ಅಂತ ಅಂದ್ರೆ ಇಲ್ಲಿ ಆವೇಶಗಳ ಚಲನೆ. ಆವೇಶಗಳು ಅಂತ ಅಂದ್ರೆ ಇದು ಒಂದು ವಸ್ತುವಿನಲ್ಲಿ ಧನ ಆವೇಶಗಳು ಹಾಗೆ ಋಣ ಆವೇಶಗಳು ಅನ್ನೋದನ್ನ ನಾವು ಗಮನಿಸಬಹುದು. ಅಂದ್ರೆ ಒಂದಿಷ್ಟು ಅಂಶಗಳು ಧನಾವೇಶವನ್ನ ಹೊಂದ್ ಧನ ಅಂಶಗಳನ್ನ ಹೊಂದಿರತ್ತೆ, ಇನ್ನು ಋಣ ಅಂಶಗಳನ್ನ ಹೊಂದಿರತ್ತೆ. ಇದನ್ನ ಆವೇಶಗಳು ಅಂತ ಕರಿತೀವಿ ನಾವು. ಈ ಆವೇಶಗಳು ಚಲಿಸೋದ್ರಿಂದಾನೇ ನಮಗೆ ವಿದ್ಯುತ್ ಪ್ರವಾಹ ಉಂಟಾಗತ್ತೆ. ಸೊ ನಾವು ವಿದ್ಯುತ್ ಪ್ರವಾಹವನ್ನ ಹೇಗೆ ಅರ್ಥ ಮಾಡ್ಕೊಳ್ಬಹುದು ಅಂದ್ರೆ, ಒಂದು ಏಕಮಾನ ಸಮಯದಲ್ಲಿ ಒಂದು ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವಹಿಸುವಂತಹ ಆವೇಶಗಳ ಪರಿಮಾಣ. ನಾನಾಗ್ಲೇ ಹೇಳ್ದೆ, ಈ ಆವೇಶಗಳು ಎರಡು ಬಗೆಯ ಆವೇಶಗಳಿರತ್ತೆ. ಒಂದು ಧನ ಆವೇಶಗಳು ಅಂದ್ರೆ ಆ ಧನ ಚಿಹ್ನೆಯನ್ನ ಹೊಂದಿರತ್ತೆ, ಹಾಗೆ ಋಣ ಆವೇಶಗಳು ಅಂತ ಋಣ ಚಿಹ್ನೆಯನ್ನ ಹೊಂದಿರತ್ತೆ. ಸೊ ಅವೆರಡು ಒಂದನ್ನೊಂದು ಆಕರ್ಷಿಸುತ್ತೆ. ಯಾಕೆ ಅಂದ್ರೆ ಇವೆರಡು ವಿಜಾತಿ ಆವೇಶಗಳು, ವಿಜಾತಿಯ ಆವೇಶಗಳಾಗಿರತ್ತೆ. ಹಾಗೆ ಸಜಾತಿ ಆವೇಶಗಳು ಸಹ ಇರತ್ತೆ.
ಸಜಾತಿ ಅಂತ ಅಂದ್ರೆ ಎರಡು ಕೂಡ ಒಂದೇ ಜಾತಿಯ ಚಿಹ್ನೆಯನ್ನ ಹೊಂದಿರೋದು. ಅಂದ್ರೆ ಪ್ಲಸ್ ಪ್ಲಸ್ ಅಥವಾ ಮೈನಸ್ ಮೈನಸ್ ಇದ್ರೆ ಅದನ್ನ ನಾವು ಸಜಾತಿ ಆವೇಶಗಳು ಅಂತ ಕರಿತೀವಿ. ಆದ್ರೆ ನಾವಿಲ್ಲಿ ನಮ್ಮ ಗಮನ ಏನಿದ್ರು ವಿಜಾತಿ ಆವೇಶಗಳ ಬಗ್ಗೆ ಇರ್ಲಿ. ಸೊ ಒಂದು ಪ್ಲಸ್ ಚಿಹ್ನೆಯನ್ನ ಹೊಂದಿದ್ರೆ ಇನ್ನೊಂದು ಮನ್ ಮೈನಸ್ ಚಿಹ್ನೆಯನ್ನ ಹೊಂದಿರತ್ತೆ. ಇವೆರಡು ಪರಸ್ಪರ ಆಕರ್ಷಿಸುತ್ತೆ, ಇವು ವಿಕರ್ಷಿಸುತ್ತೆ ಅನ್ನೋದು ನಮ್ಗೆ ಗಮನದಲ್ಲಿರ್ಲಿ. ಸೊ ಈ ಒಂದು ಆವೇಶಗಳು ಯಾವುದಾದ್ರೂ ಒಂದು ವಸ್ತುವಿನಲ್ಲಿ ಹರಿತಾ ಇದ್ರೆ ಆ ಆವೇಶಗಳ ಚಲನೆಯೇ ವಿದ್ಯುತ್ ಪ್ರವಾಹ. ಸೊ ಅದಕ್ಕೆ ನಾವು ವಿದ್ಯುತ್ ಪ್ರವಾಹವನ್ನ ವ್ಯಾಖ್ಯಾನಿಸೋದು ಹೇಗೆ ಅಂತ ಅಂದ್ರೆ, ಒಂದು ಏಕಮಾನ ಸಮಯದಲ್ಲಿ ಆ ವಿದ್ಯುತ್ ಪ್ರವಾಹ ಒಂದು ನಿರ್ದಿಷ್ಟ ಸಮಯಕ್ಕೆ ಆಗತ್ತೆ ಅಲ್ವಾ, ಎಷ್ಟೋ ಒಂದು ಸಮಯಕ್ಕೆ ವಿದ್ಯುತ್ ಪ್ರವಾಹ ಆಗತ್ತೆ. ಸೊ ಒಂದು ಏಕಮಾನ ಸಮಯದಲ್ಲಿ ಒಂದು ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವಹಿಸುವಂತಹ ಆವೇಶಗಳ ಪರಿಮಾಣವನ್ನ ನಾವು ವಿದ್ಯುತ್ ಪ್ರವಾಹ ಅಂತ ತಗೊಳ್ತೀವಿ. ನೀವಿಲ್ಲಿ ಚಿತ್ರದಲ್ಲಿ ನೋಡ್ತಾ ಇರಬಹುದು ಮಕ್ಳೇ, ಇಲ್ಲಿ ಒಂದು ವಿದ್ಯುನ್ ಮಂಡಲದ ಚಿತ್ರವನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ವಿದ್ಯುನ್ ಮಂಡಲ ಏನು ಅನ್ನೋದನ್ನು ಸಹ ನಾವು ಈ ಪಾಠದಲ್ಲಿ ಕಲಿತೀವಿ. ಸೊ ಇಲ್ಲಿ ಏನಾಗ್ತಾ ಇದೆ, ನೀವು ಮುಖ್ಯವಾಗಿ ಗಮನಿಸೋದು ಇಲ್ಲಿ ಮೈನಸ್ ಅಂತ ಇರುವಂತಹ ಈ ಎಲ್ಲೋ ಬಿಂದುಗಳನ್ನ ಗಮನಿಸಿ. ಹಳದಿ ಕಣ್ಣ ಬಣ್ಣದ ಬಿಂದುಗಳನ್ನ ನೀವು ಗಮನಿಸಿದ್ರೆ ಅದು ಮೈನಸ್ ಚಿಹ್ನೆಯನ್ನ ಹೊಂದಿದೆ. ಆ ಮೈನಸ್ ಚಿಹ್ನೆಗಳು ಹೀಗೆ ಒಂದು ಹೀಗೆ ಚಲಿಸ್ತಾ ಇರೋದು ನಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿಂದ ಇಲ್ಲಿಗೆ ಹೀಗೆ ಹೀಗೆ ಮೂವ್ ಆಗ್ತಾ ಇರೋದು ನಮ್ಗೆ ಕಾಣಿಸ್ತಾ ಇದೆ. ಹಾಗಿದ್ರೆ ನಾವು ವಿದ್ಯುತ್ ಪ್ರವಾಹವನ್ನ ಹೇಗೆ ಅರ್ಥ ಮಾಡ್ಕೊಳ್ಬಹುದು? ಆವೇಶಗಳ ಚಲನೆ. ಸೊ ವಾಹಕದ ಮೂಲಕ ಯಾವಾಗ ಈ ಆವೇಶಗಳು ಚಲಿಸತ್ತೋ ಅದು ವಿದ್ಯುತ್ ಪ್ರವಾಹವನ್ನ ಉಂಟು ಮಾಡತ್ತೆ. ಅದಕ್ಕೆ ವಾಹಕ ವಿದ್ಯುತ್ ಪ್ರವಾಹವನ್ನ ಉಂಟು ಮಾಡೋದಕ್ಕೋಸ್ಕರ ನಾವು ಒಂದು ಎಲ್ಲೋ ಒಂದ್ ಕಡೆ ತಯಾರಿಕೆ ಕೇಂದ್ರ ಇರತ್ತಲ್ವಾ, ವಿದ್ಯುತ್ ಆ ವಿದ್ಯುತ್ ತಯಾರಿಕಾ ಕೇಂದ್ರ. ಈಗ ನಾನಾಗ್ಲೇ ಹೇಳ್ದೆ, ಸೌರ ವಿದ್ಯುತ್ ಸ್ಥಾವರ ಅಥವಾ ಅಣು ವಿದ್ಯುತ್ ಸ್ಥಾವರ, ಜಲ ವಿದ್ಯುತ್ ಸ್ಥಾವರ, ಹೀಗೆ ಹಲವಾರು ತಯಾರಿಕಾ ಕೇಂದ್ರಗಳಿರತ್ತೆ. ಅಲ್ಲಿಂದ ನಮ್ಮ ಮನೆಯ ತನಕ ಬರೋದು ಈ ಆವೇಶಗಳು ಚಲಿಸೋ ಮೂಲಕ ನಾವು ಅಲ್ಲಿಂದ ನಮಗೆ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ತನಕನೂ ನಾವು ವಿದ್ಯುತ್ತನ್ನ ನಾವು ತಗೊಂಡು ಬರಬಹುದು ಈ ಆವೇಶಗಳನ್ನ ಚಲಿಸುವಂತೆ ಮಾಡಿದಾಗ. ಅಂದ್ರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋದು ಈ ಆವೇಶಗಳು ಚಲಿಸತ್ತೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಈ ಆವೇಶಗಳು ಚಲಿಸಿದಾಗ ವಿದ್ಯುತ್ ಪ್ರವಾಹ ಉಂಟಾಗ್ತಾ ಇದೆ. ಹಾಗೆ ನಾನು ಹಿಂದಿನ ಚಿತ್ರದಲ್ಲಿ ತೋರಿಸ್ದೆ ವಿದ್ಯುತ್ ಮಂಡಲ ಅಂತ, ಹೌದಾ? ಸೊ ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗವನ್ನ ವಿದ್ಯುತ್ ಮಂಡಲ ಅಂತ ಕರಿತೀವಿ. ಅಂದ್ರೆ ಆ ಒಂದು ಹರಿಯುವಂತಹ ಮಾರ್ಗ, ವಿದ್ಯುತ್ ಹರಿಯುವಂತಹ ಮಾರ್ಗ ಅದು ನಿರಂತರವಾಗಿಯೂ ಇರಬೇಕು, ಹಾಗೆ ಆವೃತವಾಗಿಯೂ ಇರಬೇಕು.
ಈಗ ನೀವು ಎಲ್ಲಾದ್ರೂ ಒಂದ್ ಕಡೆ ವೈಯರ್ ಅನ್ನ ಕಟ್ ಮಾಡಿದ್ರೆ ಮುಂದೆ ವಿದ್ಯುತ್ ಹರಿಯತ್ತಾ? ಯಾವ್ದೋ ಒಂದು ವೈಯರ್ ಅಲ್ಲಿ ಕರೆಂಟ್ ಪಾಸ್ ಆಗ್ತಾ ಇರತ್ತೆ, ಆ ವೈಯರ್ ಮಧ್ಯದಲ್ಲಿ ಎಲ್ಲೋ ಒಂದು ಬ ಜಾಗದಲ್ಲಿ ತುಂಡಾಯ್ತು, ಸೊ ಮುಂದಕ್ಕೆ ಅದು ಹರಿಯೋದಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರನೇ ವಿದ್ಯುತ್ ಮಂಡಲ ಅಂತ ಅಂದ್ರೆ ಆ ಒಂದು ಪ್ರವಾಹ ಆಗುವಂತಹ, ವಿದ್ಯುತ್ ಪ್ರವಾಹ ಆಗುವಂತಹ ಮಾರ್ಗ ನಿರಂತರವಾಗಿಯೂ ಇರಬೇಕು, ಅದರ ಜೊತೆಯಲ್ಲಿ ಅದು ವಿದ್ಯುತ್ ಮಂಡಲ ಆವೃತವಾಗಿಯೂ ಇರಬೇಕು. ಆಗ ಮಾತ್ರ ವಿದ್ಯುತ್ ಆ ಒಂದು ಮಂಡಲದ ಮೂಲಕ ಹರಿಯೋದಿಕ್ಕೆ ಸಾಧ್ಯ ಆಗತ್ತೆ. ಸೊ ವಿದ್ಯುತ್ ಮಂಡಲ ಅಂದ್ರೆ ನಿರಂತರ ಮತ್ತು ಆವೃತ ಮಾರ್ಗವನ್ನ ವಿದ್ಯುತ್ ಮಂಡಲ ಅಂತ ಕರಿತೀವಿ. ಸೊ ಹಿಂದಿನ ಕಾಲದಲ್ಲಿ ವಿದ್ಯುತ್ ಯಾವ ದಿಕ್ಕಿನಲ್ಲಿ ಹರಿತಾ ಇದೆ, ಹೇಗೆ ಹರಿತಾ ಇದೆ, ಇದು ಯಾವುದ್ರ ಬಗ್ಗೆನೂ ಐಡಿಯಾ ಇಲ್ಲದೆ ಇರುವಂತಹ ಕಾಲದಲ್ಲಿ ಆ ಜನ ಏನಂತ ಅರ್ಥ ಮಾಡ್ಕೊಂಡಿದ್ರು, ಸಾಂಪ್ರದಾಯಿಕವಾಗಿ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಧನಾತ್ಮಕ ಆವೇಶಗಳ ಹರಿವು ಅಂತ ಅನ್ಕೊಂಡಿದ್ರು. ಅಂದ್ರೆ ಹೀಗೆ ಒಂದು ವಿದ್ಯುತ್ ಕೋಶ ಅಂತ ತಗೊಂಡ್ರೆ, ಬ್ಯಾಟ್ರಿ ಸೆಲ್ ಅಂತ ತಗೊಂಡ್ರೆ ಅಲ್ಲಿ ಧನಾತ್ಮಕ ಆವೇಶಗಳ ಹರಿವನ್ನ ವಿದ್ಯುತ್ ಪ್ರವಾಹ ಅಂತ ಲೆಕ್ಕಕ್ಕೆ ತಗೊಳ್ತಾ ಇದ್ರು. ಆದ್ರೆ ಇದು ವಿದ್ಯುತ್ ಪ್ರವಾಹ ಉಂಟಾಗೋದು ಎಲೆಕ್ಟ್ರಾನ್ಗಳ ಹರಿ ಹರಿಯುವಿಕೆಯಿಂದ. ನಾವು ಮುಖ್ಯವಾಗಿ ಇಲ್ಲಿ ಗಮನಿಸ್ಬೇಕಾಗಿರೋ ಅಂಶ ಎಲೆಕ್ಟ್ರಾನ್ಗಳು ಹರಿಯೋದ್ರಿಂದ, ಎಲೆಕ್ಟ್ರಾನ್ಗಳು ಆವೇಶಗಳು ಅಲ್ವಾ, ಆ ಆವೇಶಗಳು ಎಲೆಕ್ಟ್ರಾನಿಗೆ ಋಣ ಆವೇಶ ಇರತ್ತೆ. ಈ ಋಣ ಆವೇಶಗಳ ಹರಿಯುವಿಕೆಯಿಂದ ನಮಗೆ ವಿದ್ಯುತ್ ಪ್ರವಾಹ ಉಂಟಾಗುವಂತಹದ್ದು. ಸೊ ಇಲ್ಲಿ ಸಾಂಪ್ರದಾಯಿಕವಾಗಿ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕನ್ ದಿಕ್ಕನ್ನ ಧನಾತ್ಮಕ ಆವೇಶಗಳ ಹರಿವು ಅಂತ ಮುಂಚೆ ಅನ್ಕೊಂಡಿದ್ರು. ಆದ್ರೆ ಯಾವಾಗ ಆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಸ್ಟಡೀಸ್ ಆಯ್ತೋ ನಂತರದಲ್ಲಿ ಗೊತ್ತಾಗಿದ್ದು ಋಣ ಆವೇಶಗಳು ಅಂದ್ರೆ ಎಲೆಕ್ಟ್ರಾನ್ಗಳು ಹರಿತಾ ನಮಗೆ ವಿದ್ಯುತ್ ಪ್ರವಾಹವನ್ನ ಉಂಟು ಮಾಡತ್ತೆ ಅನ್ನೋದು ನಮಗೆ ಆ ಗೊತ್ತಾಯ್ತು. ಅದು ನಿಜವಾದಂತಹ ವಿದ್ಯುತ್ ಪ್ರವಾಹದ ಒಂದು ಸಂಗತಿ. ಸೊ ಇದು ಸಾಂಪ್ರದಾಯಿಕ ಆದ್ರೆ ಆಕ್ಚುಯಲ್ ಆಗಿ ಎಲೆಕ್ಟ್ರಾನ್ಗಳು ಹರಿಯೋ ಮೂಲಕ ವಿದ್ಯುತ್ ವಿದ್ಯುತ್ ಪ್ರವಾಹವನ್ನ ಉಂಟು ಮಾಡತ್ತೆ. ಈಗ ವಿದ್ಯುತ್ ಪ್ರವಾಹ ಉಂಟಾಗೋದಿಕ್ಕೆ ಒಂದು ವಾಹಕದ ಅವಶ್ಯಕತೆ ಇದೆ ಅನ್ನೋದು ನಮ್ಗೆ ಗೊತ್ತಾಯ್ತು. ನಿರ್ದಿಷ್ಟ ಸಮಯದಲ್ಲಿ ಎಷ್ಟೋ ಒಂದು ಆವೇಶಗಳು ಚಲಿಸೋದನ್ನ ನಾವು ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ಆ ಆವೇಶಗಳನ್ನ ನಾವು ಕ್ಯೂ ಇಂದ ಸೂಚಿಸೋದು. ಆವೇಶಗಳನ್ನ ನಾವು ಏನಂತ ಸೂಚಿಸ್ತೀವಿ? ಕ್ಯೂ. ನೀವು ಎಲ್ಲಿಯಾದ್ರೂ ಕ್ಯೂ ಅಂತ ಬ ಬರ್ದಿರೋದು ನೋಡಿದ್ರೆ ಅದು ಆವೇಶಗಳು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಸೊ ಯಾವುದೇ ಒಂದು ವಾಹಕದ ಅಡ್ಡಕೊಯ್ತದ ಮೂಲಕ ಟಿ ಸಮಯದಲ್ಲಿ, ಅಂದ್ರೆ ಎಷ್ಟೋ ಒಂದು ನಿರ್ದಿಷ್ಟ ಸಮಯದಲ್ಲಿ ಎಷ್ಟು ಪ್ರಮಾಣದ ಆವೇಶಗಳು ಚಲಿಸಿದೆ ಅನ್ನೋದನ್ನ ನಾವು ಒಟ್ಟು ವಿದ್ಯುತ್ ಪ್ರವಾಹವನ್ನ ಲೆಕ್ಕ ಹಾಕೋದಿಕ್ಕೆ ಒಂದು ಸೂತ್ರವನ್ನ ನೋಡಬಹುದು. ಅದು ಕ್ಯೂ ಭಾಗಿಸು ಟಿ. ಕ್ಯೂ ಅಂತ ಅಂದ್ರೆ ಆವೇಶ. ನಾವಿಲ್ಲಿ ಕರೆಂಟ್ ಅನ್ನ ಕ್ಯಾಲ್ಕುಲೇಟ್ ಮಾಡುವಾಗ, ವಿದ್ಯುತ್ ಪ್ರವಾಹವನ್ನ ಕ್ಯಾಲ್ಕುಲೇಟ್ ಮಾಡುವಾಗ ಮುಖ್ಯವಾಗಿ ತೆಗ ತಗೊಳ್ಳೋದು ಎಲೆಕ್ಟ್ರಾನ್ ಅಲ್ವಾ? ಎಲೆಕ್ಟ್ರಾನ್ನ ಆವೇಶವನ್ನೇ ವಿದ್ಯುತ್ ಪ್ರವಾಹ ಅಂತ ಕ ಎಲೆಕ್ಟ್ರಾನ್ನ ಹರಿಯುವಿಕೆ, ಇದನ್ನ ವಿದ್ಯುತ್ ಪ್ರವಾಹ ಅಂತ ತಗೊಳ್ತೀವಿ. ಎಷ್ಟು ಎಲೆಕ್ಟ್ರಾನ್ಗಳು ಒಂದು ನಿರ್ದಿಷ್ಟವಾದಂತಹ ಸಮಯದಲ್ಲಿ ಒಂದು ವಾಹಕದ ಮೂಲ ಮೂಲಕ ಹರಿಯತ್ತೋ ಅದು ಕರೆಂಟ್ ಅನ್ನ ನಮ್ಗೆ ಕೊಡತ್ತೆ. ಸೊ ನಾವು ಕರೆಂಟ್ ಅಥವಾ ವಿದ್ಯುತ್ ಪ್ರವಾಹವನ್ನ ಆ ಲೆಕ್ಕಕ್ಕೆ ತಗೊಳ್ಳೋದಿಕ್ಕೆ ನಾವು ಏನನ್ನ ಮಾಡಬಹುದು? ಆವೇಶಗಳು ಆ ಸಮಯದಲ್ಲಿ ಹರಿದಂತಹ ಆವೇಶಗಳನ್ನ ನಾವು ಆ ಸಮಯದಿಂದ ಭಾಗಿಸಿದಾಗ ನಮಗೆ ಒಟ್ಟು ಕರೆಂಟ್ ಎಷ್ಟು ವಿದ್ಯುತ್ ಪ್ರವಾಹ ಆಗಿದೆ ಅನ್ನೋದು ಸಿಗತ್ತೆ. ಸೊ ಇದು ವಿದ್ಯುತ್ ಪ್ರವಾಹವನ್ನ ಕಂಡುಹಿಡಿಯೋದಿಕ್ಕೆ ಬಳಸುವಂತಹ ಸೂತ್ರ. ಸೊ ಇದನ್ನ ನಾವು ಐ ಇಂದ ಕರೆಂಟ್ ಅನ್ನ, ವಿದ್ಯುತ್ ಪ್ರವಾಹವನ್ನ ಐ ಇಂದ ಸೂಚಿಸ್ತೀವಿ, ಸಂಕೇತ ಐ. ಹಾಗೆ ಆವೇಶಗಳನ್ನ ಕ್ಯೂ ಇಂದ ಸೂಚಿಸ್ತೀವಿ, ಟೈಮ್ ಸಮಯವನ್ನ ಟಿ ಇಂದ ಸೂಚಿಸ್ತೀವಿ ಅಲ್ವಾ? ಸೊ ನಾವು ಈ ಸೂತ್ರವನ್ನ ಹೀಗೂ ಬರ್ಕೊಳ್ಬಹುದು, ಕ್ಯೂ ಸಮ I T ಅಂತಾನೂ ಬರ್ಕೊಳ್ಬಹುದು. ಇದು ಎರಡು ಕರೆಂಟ್ ಅನ್ನ ಅಥವಾ ವಿದ್ಯುತ್ ಪ್ರವಾಹವನ್ನ ನಾವು ಕಂಡುಹಿಡಿಯೋದಕ್ಕೆ ಬಳಸುವಂತಹ ಸೂತ್ರ. ಹಾಗೇನೆ ಈ ಒಂದು ವಿದ್ಯುತ್ ಪ್ರವಾಹವನ್ನ ಸೂಚಿಸೋದಕ್ಕೆ ನಮ್ಗೆ ಏಕಮಾನ ಬೇಕು ಅಲ್ವಾ? ಸೊ ನಾವಿಲ್ಲಿ ವಿದ್ಯುತ್ ಪ್ರವಾಹವನ್ನ ಸೂಚಿಸೋದಕ್ಕೆ ಬಳಸುವಂತಹ ಎಸ್ ಐ ಏಕಮಾನ ಆಂಪಿಯರ್. ಇಲ್ಲಿ ಕೂಲಂ ಅನ್ನೋದು ಈ ಒಂದು ಆವೇಶದ ಏಕಮಾನ, ಇದರ ಏಕಮಾನ ಕೂಲಂ. ಆವೇಶದ ಏಕಮಾನ ಕೂಲಂ, ನಾವದನ್ನ ಸಿ ಇಂದ ಬರಿತೀವಿ, ಅಂದ್ರೆ ಕೂಲಂ. ಸಿ ಅಂತ ಬರೆದ್ರೆ ಅದು ಆವೇಶಗಳ ಎಸ್ ಐ ಏಕಮಾನ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೇಕು. ಸೊ ಸುಮಾರು ಆರು ಗುಣಿಸು ಹತ್ತರ ಘಾತ ಹದಿನೆಂಟು ಎಲೆಕ್ಟ್ರಾನ್ಗಳ ಆ ವಿದ್ಯುದಾವೇಶಕ್ಕೆ ಒಂದು ಕೂಲಂ ಸಮನಾಗಿರತ್ತೆ. ಹೇಗೆ ಬಂತು ಇದು? ನಾವಿವಾಗ ನೋಡಿದೀವಿ ಅಲ್ವಾ? ಒಂದು ಎಲೆಕ್ಟ್ರಾನಿಗೆ ಒಂದು ಎಲೆಕ್ಟ್ರಾನ್ನ ಬೆಲೆ ಅಂದ ಅಥವಾ ಚಾರ್ಜ್, ಅದಕ್ಕೆ ಎಷ್ಟು ಆವೇಶ ಇರತ್ತೆ ಅಂದ್ರೆ ಒಂದು ಪಾಯಿಂಟ್ ಆರು ಗುಣಿಸು ಹತ್ತರ ಘಾತ ಮೈನಸ್ ಹತ್ತೊಂಬತ್ತು ಕೂಲಂನಷ್ಟು ಆವೇಶ ಒಂದು ಎಲೆಕ್ಟ್ರಾನ್ನಲ್ಲಿ ಇರತ್ತೆ. ಒಂದು ಪಾಯಿಂಟ್ ಆರು ಗುಣಿಸು ಹತ್ತರ ಘಾತ ಮೈನಸ್ ಹತ್ತೊಂಬತ್ತು ಋಣಾತ್ಮಕ ಆವೇಶಗಳನ್ನ ಒಂದು ಎಲೆಕ್ಟ್ರಾನ್ ಹೊಂದಿರತ್ತೆ. ಸೊ ನಮಗೆ ಇಲ್ಲಿ ಒಂದು ಕೂಲಂ ಬೇಕು ಅಂದ್ರೆ ಎಷ್ಟೋ ಒಂದು ಎಲೆಕ್ಟ್ರಾನ್ಗಳು ಚಲಿಸಿ ನಾವು ಕ್ಯೂ ಸಮ ಎನ್ ಇ ಅನ್ನೋದನ್ನ ನೋಡಬಹುದು. ಕ್ಯೂ ಸಮ ಎನ್ ಇ ಅನ್ನೋದನ್ನ ನಾವು ಗಮನಿಸಿದ್ರೆ ಎಷ್ಟೋ ಒಂದು ಎಲೆಕ್ಟ್ರಾನ್ಗಳು ಹರಿಯೋ ಮೂಲಕ ಒನ್ ಕೂಲಂ ಚಾರ್ಜ್ ಅನ್ನ ನಾವು ಆವೇಶವನ್ನ ನಮ್ಗೆ ದೊರಕಿಸ್ತಾ ಇರತ್ತೆ. ಹಾಗಾಗಿ ಒಂದು ಕೂಲಂ ಅಂತ ತಗೊಂಡ್ರೆ ಒಂದು ಕೂಲ್ ಎಷ್ಟು ಆವೇಶಗಳು ಹರಿದು ಅಂದ್ರೆ ಎಷ್ಟು ಎಲೆಕ್ಟ್ರಾನಿಗೆ ಎನ್ನ ಬೆಲೆ ಬೇಕು ಅಂದ್ರೆ ನಾವು ಒಂದು ಎಲೆಕ್ಟ್ರಾನ್ ಬೈ ಒಂದು ಪಾಯಿಂಟ್ ಆರು ಗುಣಿಸು ಹತ್ತರ ಘಾತ ಮೈನಸ್ ಹತ್ತೊಂಬತ್ತು ಅನ್ನೋದನ್ನ ನೋಡಿದಾಗ ನಮ್ಗಿಲ್ಲಿ ನಮ್ಗೆ ಎನ್ನ ಬೆಲೆ ಎಷ್ಟು ಎಲೆಕ್ಟ್ರಾನ್ಗಳು ಸೇರಿ ನಮ್ಗೆ ಒಂದು ಕೂಲಂನಷ್ಟು ಚಾರ್ಜ್ ಅಥವಾ ಆವೇಶ ಸಿಗತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನಾವಿದನ್ನ ಭಾಗಿಸು ಮಾಡಿದಾಗ ನಮ್ಗೇನ್ ಸಿಗತ್ತೆ, ಆರು ಗುಣಿಸು ಹತ್ತರ ಘಾತ ಹದಿನೆಂಟು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇದರ ಬೆಲೆ ಆರು ಗುಣಿಸು ಹತ್ತರ ಘಾತ ಹದಿನೆಂಟು ಸಿಗತ್ತೆ. ಸೊ ಒಟ್ಟು ಆರು ಗುಣಿಸು ಹತ್ತರ ಘಾತ ಹದಿನೆಂಟು ಎಲೆಕ್ಟ್ರಾನ್ಗಳು ಹರಿಯೋ ಮೂಲಕ ನಮಗೆ ಒಂದು ಒಂದು ಕೂಲಂ ಸಿಗ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು ಮಕ್ಕಳೇ.
ಹಾಗೆ ಈ ವಿದ್ಯುತ್ ಪ್ರವಾಹವನ್ನ ನಾವು ಅಮ್ಮೀಟರ್ ಇಂದ ನಾವು ಅಳಿತೀವಿ. ಅದನ್ನ ವಿದ್ಯುತ್ ಪ್ರವಾಹವನ್ನ ಅಳೆಯೋದಿಕ್ಕೆ ಬಳಸುವಂತಹ ಒಂದು ಸಾಧನ ಅಥವಾ ಉಪಕರಣ ಯಾವುದು ಅಂತ ಅಂದ್ರೆ ಅದು ಎಮ್ಮೀಟರ್. ಹಾಗೆ ಈ ಒಂದು ವಿದ್ಯುತ್ ಪ್ರವಾಹವನ್ನ ಅದರ ಎಸ್ ಐ ಏಕಮಾನ ಅಂತ ತಗೊಂಡ್ರೆ ಆಂಪಿಯರ್. ಹೇಗೆ ಬಂತು ಇದು ಆಂಪಿಯರ್? ಆಂಡ್ರೆ ಮೇರಿ ಆಂಪಿಯರ್ ಅನ್ನುವಂತಹ ವಿಜ್ಞಾನಿ ಇದನ್ನ ಕಂಡುಹಿಡಿದಿರೋದಕ್ಕೆ ವಿದ್ಯುತ್ ಪ್ರವಾಹವನ್ನ ನಾವು ಆಂಪಿಯರ್ನ ಮೂಲಕ ನಾವು ಆ, ಸೂಚಿಸೋದು, ಅಂದ್ರೆ ಎಸ್ ಐ ಏಕಮಾನ ಆಂಪಿಯರ್. ಇದು ಆಂಡ್ರೆ ಮೇರಿ ಆಂಪಿಯರ್ ಅನ್ನುವಂತಹ ಒಬ್ಬ ವಿಜ್ಞಾನಿಯ ಹೆಸರಿನ ನಂತರ ಇದನ್ನ ಇಡಲಾಗಿದೆ. ಸೊ ಒಂದು ಆಂಪಿಯರ್ ಅಂದ್ರೆ ಏನು ಹಾಗಿದ್ರೆ? ಈಗ ನಾವು ಒಂದ್ ಕೂಲಂ ಏನು ಅನ್ನೋದನ್ನ ನೋಡಿದ್ವಿ ಅಲ್ವಾ, ಎಷ್ಟು ಎಲೆಕ್ಟ್ರಾನ್ಗಳಿಂದಾಗಿ ಒಂದು ಕೂಲಂ ಆಗತ್ತೆ ಅನ್ನೋದನ್ನ. ಅದೇ ರೀತಿ ಒಂದು ಆಂಪಿಯರ್ ಏನು ಅಂತ ನೋಡಿದ್ರೆ, ಯಾವಾಗ ಒಂದು ವಾಹಕದ ಮೂಲಕ ಒಂದು ಕೂಲಂನಷ್ಟು ಆವೇಶಗಳು ಒಂದು ಸೆಕೆಂಡಿಗೆ ಹರಿಯತ್ತೋ ಅದನ್ನ ಅದರಿಂದ ಉಂಟಾಗುವಂತಹ ಕರೆಂಟ್ ಒಂದು ಆಂಪಿಯರ್ ಆಗಿರುತ್ತೆ. ಸೊ ಒಂದು ಆಂಪಿಯರ್ ಅಂದ್ರೆ ಆ ಪ್ರತಿ ಸೆಕೆಂಡಿಗೆ ಒಂದು ಸೆಕೆಂಡಿಗೆ ಒಂದು ಕೂಲಂ ಚಾರ್ಜ್, ಒಂದು ಕೂಲಂ ಆವೇಶ ಹರಿದ್ರೆ ಅದನ್ನ ನಾವು ಒಂದು ಆಂಪಿಯರ್ ಅಂತ ಕರಿತೀವಿ. ಸೊ ಇಲ್ಲಿ ನಿಮ್ಗೆ ಚಿತ್ರದಲ್ಲಿ ಕಾಣಿಸ್ತಾ ಇರಬಹುದು, ಇದು ಎಮ್ಮೀಟರ್ನ ಚಿತ್ರ. ಎಮ್ಮೀಟರ್ ಉಪಕರಣ ಈ ರೀತಿಯಾಗಿರತ್ತೆ. ಸೊ ನಾವು ವಿದ್ಯುತ್ ಪ್ರವಾಹ ಅಂತ ಗಮನಿಸಿದ್ರೆ ಆವೇಶಗಳ ಹರಿಯುವಿಕೆಯಿಂದಾಗಿ, ಅದರಲ್ಲೂ ಮುಖ್ಯವಾಗಿ ನಾವು ಎಲೆಕ್ಟ್ರಾನ್ ಋಣ ಆವೇಶಗಳ ಹರಿಯುವಿಕೆಯಿಂದಾಗಿ ನಮ್ಗೆ ವಿದ್ಯುತ್ ಪ್ರವಾಹ ಉಂಟಾಗತ್ತೆ. ವಿದ್ಯುತ್ ಪ್ರವಾಹವನ್ನ ಅಳೆಯೋದಿಕ್ಕೆ ನಾವು ಬಳಸುವಂತಹ ಉಪಕರಣ ಎಮ್ಮೀಟರ್, ಹಾಗೆ ಅದನ್ನ ಸೂಚಿಸೋದಿಕ್ಕೆ ನಾವು ಬಳಸುವಂತಹ ಏಕಮಾನ ಆಂಪಿಯರ್. ವಿದ್ಯುತ್ ಪ್ರವಾಹದ ಸಂಕೇತ ಐ. ಇದಿಷ್ಟು ವಿದ್ಯುತ್ ಪ್ರವಾಹಕ್ಕೆ ಸಂಬಂಧಿಸಿದಂತೆ ಆಯ್ತು. ಮತ್ತೆ ಈ ಒಂದು ಅಮ್ಮೀಟರ್ ಅನ್ನ ವಿದ್ಯುತ್ ಮಂಡಲದಲ್ಲಿ ಸರಣಿ ಜ ಕ್ರಮದಲ್ಲಿ ಜೋಡಿಸಿರ್ತಾರೆ. ಅದನ್ನ ಯಾಕೆ ಅನ್ನೋದನ್ನು ನಾವು ಅಭ್ಯಾಸವನ್ನ ಮಾಡೋಣ. ಸೊ ಇದು ಅಮ್ಮೀಟರ್ನ ಚಿತ್ರ. ಇದಕ್ಕೆ ಸಂಬಂಧಿಸಿದಂತೆ ಒಂದು ಆ ಪ್ರಶ್ನೆಯನ್ನ ಸಾಲ್ವ್ ಮಾಡೋಣ. ವಿದ್ಯುತ್ ಬಲ್ಬ್ನ ತಂತಿಯ ಮೂಲಕ ಐದು ಪಾಯಿಂಟ್ ಝೀರೋ ಪಾಯಿಂಟ್ ಐದು ಆಂಪಿಯರ್ ವಿದ್ಯುತ್ ಪ್ರವಾಹ ಹತ್ತು ನಿಮಿಷಗಳ ಕಾಲ ಪ್ರವಹಿಸುತ್ತದೆ. ಆಗ ವಿದ್ಯುತ್ ಪ್ರವಾಹ ವಿದ್ಯುತ್ ಮಂಡಲದಲ್ಲಿ ಪ್ರವಹಿಸಿದ ವಿದ್ಯುದಾವೇಶಗಳ ಪ್ರಮಾಣವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮ್ಗೆ ಕರೆಂಟ್ನ ಬೆಲೆಯನ್ನ ಕೊಟ್ಟಿದ್ದಾರೆ, ಪಾಯಿಂಟ್ ಐದು ಆಂಪಿಯರ್ ಅಂತ ಕರೆಂಟ್ನ ಬೆಲೆ ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಕೊಟ್ಟಿರೋದು ಟೈಮ್.
ಎಷ್ಟು? ಹತ್ತು ನಿಮಿಷ ಅಂತ ಕೊಟ್ಟಿದ್ದಾರೆ. ಆದ್ರೆ ನಾವು ನಮ್ಗೀಗಾಗ್ಲೇ ಗೊತ್ತಿದೆ, ಸಮಯವನ್ನ ನಾವು ಯಾವಾಗ್ಲೂ ಸೆಕೆಂಡ್ ಅಲ್ಲಿ ಹೇಳ್ತೀವಿ. ಸೊ ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ್. ಸೊ ಇಲ್ಲಿ ಹತ್ತು ನಿಮಿಷ ಅಂತ ಕೇಳ್ತಾ ಇದ್ದಾರೆ. ಸೊ ಹತ್ತು ನಿಮಿಷಕ್ಕೆ ಹತ್ತು ಗುಣಿಸು ಅರವತ್ತು ಸೆಕೆಂಡ್ ಆಗತ್ತೆ. ಸೊ ಇದು ಆರ್ನೂರು ಸೆಕೆಂಡ್ಗಳು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಈಗ ನಮ್ಗೆ ಸೂತ್ರ ಕರೆಂಟಿಗೆ, ವಿದ್ಯುತ್ ಪ್ರವಾಹಕ್ಕೆ, ಆವೇಶಗಳಿಗೆ ಮತ್ತೆ ಸಮಯಕ್ಕೆ ಇರುವಂತಹ ಸೂತ್ರ ಐ ಸಮ ಕ್ಯೂ ಬೈ ಟಿ. ನಮ್ಗಿಲ್ಲಿ ಕೇಳಿರೋದು ಆವೇಶಗಳನ್ನ, ವಿದ್ಯುದಾವೇಶಗಳ ಪ್ರಮಾಣವನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಇದೇನಾಗತ್ತೆ, ಕ್ಯೂ ಸಮ I T ಅನ್ನೋದು ಆಗತ್ತೆ. ಕ್ಯೂ ಸಮ I T ಅನ್ನ ನಾವು ನೋಡಿದ್ರೆ ಇಲ್ಲಿ ಐನ ಬೆಲೆ ಪಾಯಿಂಟ್ ಐದು ಗುಣಿಸು ಆರ್ನೂರು, ಹೌದಾ? ಸೊ ಇದೇನಾಗತ್ತೆ, ಆರ್ನೂರರ ಅರ್ಧ, ಪಾಯಿಂಟ್ ಐದು ಅಂದ್ರೆ ಒಂದು ಬೈ ಎರಡು ಅಲ್ವಾ? ಸೊ ಆರ್ನೂರರ ಅರ್ಧ ಅಂತ ಅಂದ್ರೆ ಮುನ್ನೂರು ಉತ್ತರ ಬರುತ್ತೆ, ತ್ರೀ ಹಂಡ್ರೆಡ್. ಹಾಗೆ ನಾವಿಲ್ಲಿ ಕಂಡುಹಿಡಿತಾ ಇರೋದು ಆವೇಶಗಳನ್ನ, ಆವೇಶಗಳ ಎಸ್ ಐ ಏಕಮಾನ ಕೂಲಂ ಆಗಿರೋದಕ್ಕೆ ಕ್ಯೂನ ಬೆಲೆ ಮುನ್ನೂರು ಕೂಲಂ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ಇದಿಷ್ಟು ವಿದ್ಯುತ್ ಪ್ರವಾಹ ಹಾಗೆ ವಿದ್ಯುತ್ ಮಂಡಲಕ್ಕೆ ಸಂಬಂಧಿಸಿದಂತೆ ಆಗಿತ್ತು. ಮುಂದಿನ ವಿಷಯವನ್ನ ನಾಳಿನ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. Thank you.